ಗೈಸ್ ನೋಡಿ, ಎಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತಾರೆ ಅಂತ ನೀವು ಅನ್ಕೋತಾ ಇದ್ದೀರಿ, ಆದರೆ ಎಲ್ಲ ವೀಡಿಯೋಗೋಸ್ಕರ ಮಾಡ್ತಾವ್ರೆ. ನೆಕ್ಸ್ಟ್ ಪಾರ್ಟ್ ನೋಡಿ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಗೈಸ್, ಅವಾಗಿಂದ ಕಷ್ಟಪಟ್ಟು ಎಲ್ಲ ಪಾತ್ರೆ ತೊಳಿತೀನಿ ಅಂತ ವೀಡಿಯೋದಲ್ಲಿ ಕಾಣಿಸ್ಕೊಂಡ್ರು. ಇವ್ರು ನೋಡಿದ್ರೆ ಪಾಪ ಇವ್ರು ಮೂರೇ ಜನ ಅವ್ರೆ ನೋಡಿ. ನಾನು ಒಬ್ಬನ ಬಿಟ್ಟು ನಾವಿಲ್ಲೇ ಇದ್ದೀವಿ.
ವಿಡಿಯೋದಲ್ಲಿ ಮಾಡ್ತಿದ್ರು ಅಂದ್ಬಿಟ್ಟು ಎಲ್ಲರೂ ತೊಳಿತಿದ್ರು. ಈ ವಿಡಿಯೋ ಯಾರು ಮಾಡ್ತಿಲ್ವಲ್ಲ, ಅದಕ್ಕೆ ಬಿಟ್ಟು ಹೋದ್ರು.
ಬ್ರೋ, ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ.
ಎಲ್ಲ ಬಿಟ್ಟವ್ರು ನೋಡಿ, ಇನ್ನೂ ಪಾತ್ರೆಗಳು ಇಷ್ಟ ಐತೆ. ಅಣ್ಣ, ಏನೋ ತೋರಿಸ್ತಿದ್ದಿ, ತೊಳಿತಿದೀಯಾ?
ಯಾವ ಕನ್ನಡನ ಇದು?
ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ ಕಡೆ ಅಂತೂ ಕೆಟ್ಟದಾಗ ಸೌಂಡ್.
ಡ್ರೋನ್ ಪ್ರತಾಪ್ ಪಕ್ಕಾ ಶಿಷ್ಯ.
ಫ್ಲೈಟ್ ಅದು ಹಾರ್ತು, ಅದು ಹಾರ್ತು. ಯಾವ ಲೆವೆಲ್ಗೆ ಹಾರ್ತು ಅಂದ್ರೆ
ಗೈಸ್, ತರಕಾರಿ ಎಲ್ಲ ಕಟ್ ಮಾಡ್ತಾವ್ರೆ ಸಾಯಂಕಾಲ ಅಡುಗೆ ಮಾಡೋಕ್ಕೋಸ್ಕರ. 16 ಥರ ಐಟಮ್ ಮಾಡ್ತಾರೆ ಟೋಟಲ್ ಆಗಿ.
ನಮಗೆಲ್ಲ ಗೊತ್ತಾಗೋಯ್ತು.
ಇವರು ನಮ್ಮ ಮೇನ್ ಭಟ್ರು. ಅಣ್ಣ, ಏನು ಮಾಡ್ತಾ ಇದ್ದೀರಿ? ಮಸಾಲೆ ರೆಡಿ ಮಾಡ್ತಾವ್ರೆ. ಇವರು ಮೇನ್ ಭಟ್ರು ನೋಡಿ, ಇಷ್ಟು ಫಾಸ್ಟಾಗಿ ಕಟ್ ಮಾಡ್ತಾರೆ. ಎಕ್ಸ್ಪೀರಿಯನ್ಸ್ ಭಟ್ರುಗಳು ಇವರೆಲ್ಲ. ಏನೋ ಒಲೆ ಹಚ್ಚೋರು, ನೋಡೋಣ ಬನ್ನಿ. ನೀವು ಭಟ್ರ ಅಣ್ಣ?
ನಿಮ್ಗೆ ಯಾಕೆ ಬೇಕದು?
ಯಾವ ಅಣ್ಣ ನಿಮ್ಮದು? ಹುಣಸೂರು. ಹುಣಸೂರು. ನೋಡಿ, ಇವರು ಹುಣಸೂರು ಭಟ್ರು. ಗೈಸ್, ಊರ ಮೇಲೆ ಅನೌನ್ಸ್ ಮಾಡೋಕೆ ಹೋಯ್ತಾರೆ ಪಾಪ ಕಷ್ಟಪಟ್ಟು. ಅದು ನಮ್ಮ ಸ್ವಾಮೀಜಿ. ಗೈಸ್, ಊಟಕ್ಕೆ ಬಾಳೆದೆಲೆ ಬಂದದೆ ನೋಡಿ. ಗೈಸ್ ನೋಡಿ, ಕ್ಯಾರೆಟ್ ಅಲ್ವಾ, ಕ್ಯಾರೆಟ್ ತುರಿತವ್ರೆ my sisters, ಮೈ ಅಕ್ಕಂದಿರು, ತಂಗಿರು.
Thanks, ತುಂಬ thank you so much. ಸಿಕ್ಕಾಪಟ್ಟೆ ಖುಷಿಯಾಗಿದೆ ನನಗೇನು.
ತುಂಬ ಕಷ್ಟಪಡ್ತಾರೆ ಅಂತ ತೋರಿಸ್ತಾ ಇದ್ದೀನಿ. ಗಾಯ್ಸ್ ನೋಡಿ, ಫುಲ್ಲು ಹೂ ಬಿಡ್ತವ್ರೆ, ಫುಲ್ ಡೆಕೋರೇಷನ್ನ ಫ್ರಂಟಲ್ಲಿ. ಪಾಪ ತುಂಬ ಕಷ್ಟಪಡ್ತಾರೆ. ಪಾತ್ರೆ ಎಲ್ಲ ತೊಳ್ಬಿಟ್ಟು ಬಂದಿದ್ದು ನೀನಾ? ಹಾಂ, ಕಷ್ಟಪಡ್ತಾವ್ರೆ. ಗಾಯ್ಸ್ ಗಾಯ್ಸ್, ನಮ್ಮ ಹುಡುಗರೆಲ್ಲ ತುಂಬ ಕಷ್ಟಪಟ್ಟಿದ್ರು ಅಂದ್ಬಿಟ್ಟು ಜ್ಯೂಸ್ ತೊಗೊಂಡೋಗ್ತಾ ಇದೀವಿ ನೋಡಿ ಎಲ್ಲರೂ.
ನೋಡಿ ಫ್ರೆಂಡ್ಸ್, ಜ್ಯೂಸ್ ತಗೊಂಡು ಹೋಗ್ತಿದೀವಿ.
ಎನರ್ಜಿ ಡ್ರಿಂಕಿಂಗ್, ಎನರ್ಜಿ ಡ್ರಿಂಕಿಂಗ್ ನಮ್ಮ ಹುಡುಗರು.
ಹಿಂದೆ ಯಾರೋ ಅದು? ಹೇ.
ಎಲ್ಲ ಗಣಪತಿ ಹಬ್ಬಕ್ಕೆ.
ತುಂಬಾ ಕಷ್ಟ ಪಡ್ತಾವ್ರೆ ನೋಡಿ ಇವ್ರು. ತಡ್ರಿ ಈಗ ನೋಡಿ, ಅಲ್ಲಿ ತುಂಬಾ ಕಷ್ಟ ಪಡ್ತಾವ್ರೆ. ಅದಕ್ಕೋಸ್ಕರ ಅವ್ರಿಗೆ ಎನರ್ಜಿ ಡ್ರಿಂಕಿಂಗ್. ಇಲ್ಲಿ ಬಂದರು ನೋಡಿ ಐಸ್ ಐಸ್ ತುಂಬಾ ಕಷ್ಟಪಟ್ಟು ನೋಡಿ, ಅದಕ್ಕೆ ಬಿಸಿಲಿಗೆ ಎನರ್ಜಿ ಡ್ರಿಂಕಿಂಗ್.
ಏನೋ ಬೇಕಣ, ಇದು ಸರಿಯಾಗ್ಲಿಲ್ವೇ? ಇಲ್ಲ, ಬೇಕು.
ಖಾರ ರಬ್ಬಿಸ್ಕೊಬರಕ್ಕೆ ಹೋಗ್ಬೇಕು, ಟೈಮ್ ಆಗದೆ. ಇವಾಗ ಹೋಯ್ತಾವ ನೋಡಿ.
ನಾವು ಹೋಯ್ತಲ್ಲ, ನಾವ್ ಇಲ್ಲೇ ಇರ್ತೀವಿ.
ಖಾರ ಆಡ್ಸ್ಕೊಳ್ ಬರಕ್ ಹೋಯ್ತಲ್ವ ನೀನು? ಐಸ್ ಎಲ್ಲ ರೆಡಿ ಮಾಡ್ತಾವ ನೋಡಿ. ಟೇಬಲ್ ಹಾಕಿ, ಚೇರೆಲ್ಲ ಹಾಕಿ. ಅಣ್ಣ ಕಷ್ಟ ಪಡ್ತಾವ ನೋಡಿ ಇಲ್ಲಿ. ಮಿನಿಮಮ್ ಅಂದ್ರು ಒಂದು 350 ಜನ, 400 ಜನ ಕುತ್ಕೊಂಡಂಗೆ ಹಾಕ್ತಾರೆ ಟೇಬಲ್ ನೋಡಿ. ಪಾಪ ನಮ್ಮ ಮಂಜ ಕಷ್ಟ ಪಡ್ತಾನೆ ಈರುಳ್ಳಿ ಕಟ್ ಮಾಡಕ್ ನೋಡಿ ಇವನು.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಅಡುಗೆ ಮಾಡಕ್ಕೆ ಎಷ್ಟು ಕಷ್ಟ ಪಡ್ತಾವ್ರೆ ಅಣ್ಣವರು ಇವರು, ತುಂಬ ಕಷ್ಟ ಪಡ್ತಾವ್ರೆ ಪಾಪ. ಗಾಯ್ಸ್ ನೋಡಿ, ಟೊಮೊಟೊ ಎಲ್ಲ ಕಟ್ ಮಾಡ್ತಾವ್ರೆ ಭಟ್ರುಗಳು.
ಇಲ್ಲಿ ನೋಡಿ ಫ್ರೆಂಡ್,
ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ನಮ್ಮ ಭರತ ಕ್ಯಾರೆಟ್ ಹಲ್ವಾ ಮಾಡೋಕ್ಕೆ ಕ್ಯಾರೆಟ್ ತುರ್ದಿರೋ ತೊಗೊಂಡೋಗ್ತಾನೆ ಒಬ್ಬನೇ ಪಾಪ.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಕ್ಯಾರೆಟ್ ಎಲ್ಲ ತುರ್ದಾಗದೆ ಅಲ್ವಾಗೆ ನೋಡಿ ಹೆಂಗ್ ಮಾಡವ್ರೆ ನೋಡಿ ಗಾಯ್ಸ್. ತುಂಬಾ ಕಷ್ಟಪಟ್ಟು ಪಾಪ ಹೆಂಗ್ ಕೂತ ನೋಡಿ.
ಊಟ ಊಟ ಆಯ್ತಾ?
ಸಾಲ ಕಿಲೋಮೀಟರ್ ಟೇಬಲ್ ಮೇಲೆ ಕೂತವನೆ ಪಾಪ. ನಮ್ಮ ಹುಡುಗರು ಸ್ಕೂಲ್ಗೆ ಹೋಗಿ ಅರ್ಜೆಂಟ್ ಬಂದು ಒಂದೇ ಹೊಸ್ರಿಗೆ ಕೆಲಸ ಮಾಡ್ತಾರೆ ನೋಡಿ.
ತುಂಬ thanks, ತುಂಬ thank you so much.
ಅಡುಗೆಗೆ ಹೆಲ್ಪ್ ಮಾಡ್ತಾವ್ರೆ ಇವ್ರು. ಇಲ್ಲ ಅಂದ್ರೆ ನಮ್ಮ ಬೀದಿ ಕಳೆನೇ ಇಲ್ಲ. ಎನರ್ಜಿ ಅಂತ ನಮ್ಮ ಭಟ್ರು ಕ್ಯಾರೆಟ್ ಎಲ್ಲ ಮಾಡಾಯ್ತು ನೋಡಿ.
ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು.
ಅಲ್ಲ ಗಾಯ್ಸ್, ಇವತ್ತು ನಮ್ಮ ಗಣಪತಿ ಇದು ವಿಸರ್ಜನೆ ಇನ್ನು 3 ದಿನ ಐತೆ. ಅದಕ್ಕೋಸ್ಕರ ನಮ್ಮ ಬೀದಿಯವರು ಮತ್ತು ಕರಕಂಟೇಶ್ವರ ಗೆಳೆಯರ ಬಳಗದಿಂದ ಅನ್ನದಾನ ನಡೀತೈತೆ. ಗಾಯ್ಸ್, ಸಾಂಬಾರ್ ರೆಡಿ ಆಯ್ತಾ ಇದೆ. ಗಾಯ್ಸ್, ಕುರ್ಮಾ ರೆಡಿ ಮಾಡ್ತಾರೆ ನೋಡಿ ಇವರು.
ನಗುವ ನಮ್ಮ ಜಮಾನ, ನಮ್ಮ ಜನನ ಕಾಪಾಡು ಕಾಪಾಡು ಕಾಪಾಹರ ಲಂಬೋದರ ಸುಂದರ ಗಣಪತಿ.
ಶ್ರೀ ಕರಕಂಟೇಶ್ವರ ಗೆಳೆಯರ ಬಳಗ. ಹೋದ ವರ್ಷ ಟೀ ಶರ್ಟ್ ಹೇಗೈತೆ ನೋಡಿ. ಈ ವರ್ಷ ಪಿಕ್ಚರ್ ಬಿ ಬಾಕಿ ಹೇ. ಫ್ರೆಂಡ್ಸ್, ಕುಡ್ಚಂಗ್ ನನ್ನ ಮಗ ಇವನು. ಎಲ್ಲ ತುಂಬ್ತವ್ರು ನೋಡಿ, ಫುಲ್ಲು ರೆಡಿ ಆಗೋಯ್ತು. ಇನ್ನೊಂದು ಅರ್ಧ ಗಂಟೆ ಬಡ್ಸದೆ ನೋಡಿ, ತುಂಬ್ತಾರೆ ಎಲ್ಲಾನು ಫುಲ್ ಬಡ್ಸೋಕೆ. ಎಕ್ದಮ್ ರಸಗುಲ್ಲ.
ಅನ್ನದಾನವ ತೊರೆಯದಿರು, ನಾನು ನನ್ನದು ಎನ್ನದಿರು. ಅನ್ನದಾನವ ತೊರೆಯದಿರು, ನಾನು ನನ್ನದು ಎನ್ನ.
ಶ್ರೀ ಕರಕಂಟೇಶ್ವರ ಗೆಳೆಯರ ಬಳಗ ವತಿಯಿಂದ.
ಇಷ್ಟೇ ಸಾಕಿದು ಪೂರ್ತಿ.
ಊಟ ಊಟ ಆಯ್ತಾ?
ತಿಂತಾ ಇರೋದು ಗಣಪತಿ ಪ್ರಸಾದ. ತೇರ್ದಾಕ ಬಂದವನು ಬೋಳಿ ಮಗ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ನೀರ್ ಹಾಕೊಳ್ದಂಗ್ ಕುಡ್ದಿರೋ ಬೋಳಿ ಮಗ ನೀನು. ಯಾರು ಏನು ಎಷ್ಟು ಕೊಡ್ದೆ? ಎಷ್ಟು ಕೊಡ್ದೆ? ಬೇರೆ ಹಿಂಗೆ ತೋರಿಸ್ದಾಗೆಲ್ಲ ಹಾಕ್ತೀನಿ.
ಹಣ ಬಂದ, ಹಣ ಬಂದ, ಹಣ ಬಂದ.
ಗಾಯ್ಸ್, ನಮ್ಮ ಅಣ್ಣ ಅಂದ್ರೆ ಏನು ಅನ್ಕೊಂಡಿದೀನಿ ಅಂದ್ರೆ 7 ಮಿಂಡ್ರು ಕೊಡ್ತಾನಂತ ನಾನು ಹೇಳಕ್ಕಿಲ್ಲ. ನೆಕ್ಸ್ಟ್
ಅಪ್ಪ ಹೇಳಿದ್ರು, ನೀನು ಮಗನೇ ಅಲ್ಲ, ನೀನು ಬೋಳಿ ಮಗ.
ನೋಡಿ ವಿಡಿಯೋದಲ್ಲಿ.
ಯೂಟ್ಯೂಬರ್ ಭರತ್ ಅವರು.
ಊಟ ಮಾಡಪ್ಪ, ಆಯ್ತು.
ಹಿಂಗೆ ಅವು ಮಾಡಿರೋದು ಅಡ್ಡಾಡ ಕಣ.
ಒಬ್ಬ ಮನುಷ್ಯನ ಯೋಗ್ಯತೆ ಗೊತ್ತಾಗೋದು ಎರಡೇ ಜಾಗದಲ್ಲಿ. ಬರ್ತಾರೆ, ನೀ ಸತ್ತಾಗ ಎಷ್ಟ್ ಜನ ಮಣ್ಣಾಕ ಬರ್ತಾರೆ ಅನ್ನೋದ್ರ ಮೇಲೆ ನೀನ್ ಏನ್ ಸಂಪಾದನೆ ಮಾಡಿದ್ಯಾ ಅನ್ನೋದು ಗೊತ್ತಾಯ್ತದೆ. ಜನನ ಸಂಪಾದನೆ ಮಾಡೋದಕ್ಕೂ ಗುಣ ಇರ್ಬೇಕಲ್ಲ, ಗುಣ.
ಅಷ್ಟೇ.